Kagada cinema ಇವತ್ತು ರಿಲೀಸ್ ಆಗಿದೆ. ಜನ ಬಂದು ನೋಡಿ ಖುಷಿ ಪಟ್ಟಿದ್ದಾರೆ. ಪ್ರತಿ ಸೀನ್ಗಳನ್ನು ಎಂಜಾಯ್ ಮಾಡಿದ್ದಾರೆ. ಮತ್ತು ಕತೆ ಬಗ್ಗೆ ತುಂಬ ಜನ ಮಾತಾಡ್ತಿದ್ದಾರೆ, ನಿರ್ದೇಶಕರ ಬಗ್ಗೆ ಮಾತಾಡ್ತಿದ್ದಾರೆ, ಆ್ಯಕ್ಟರ್ಗಳ ಬಗ್ಗೆ ಮಾತಾಡ್ತಿದ್ದಾರೆ. ಅದು ಖುಷಿ ಅನ್ನಿಸ್ತಿದೆ. ಮತ್ತು ರಮೇಶ ಅನ್ನೋ ಪಾತ್ರ ಮಾಡಿದ್ದೀನಿ. ಜನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ, ಸಿನಿಮಾನ ತುಂಬ ಚೆನ್ನಾಗಿ ಒಪ್ಕೊಂಡಿದ್ದಾರೆ. ಮತ್ತು ಪ್ರತಿ ಸೀನ್ಗಳಲ್ಲೂ ರಿಯಾಕ್ಟ್ ಮಾಡ್ತಿದ್ದಾರೆ. ಅದು ಭಾಳ ಖುಷಿ ಅನ್ನಿಸ್ತಿದೆ. ಮತ್ತು ಇಡೀ ಇಡೀ ಸಿನಿಮಾ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು ನಮಗೆ. ಅಂದರೆ ಇಡೀ ನಿರ್ದೇಶಕರು ಸಿನಿಮಾವನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಪ್ರತಿ ಸೀನ್ಗಳಲ್ಲೂ ಕೂಡ ರಿಯಾಕ್ಟ್ ಮಾಡ್ತಿದ್ದಾರೆ. ಮತ್ತು ಇಡೀ ತಂಡ ಸೇರಿ ಇಷ್ಟು ವರ್ಷ ಸಿನಿಮಾ ಮಾಡಿರೋದಕ್ಕೆ ಇದೊಂದು ಒಂದು ರೀತಿ ಸಾರ್ಥಕ ಅನಿಸುತ್ತೆ. ಇದು ಈ ಥರ ಒಂದು ಹೊಸ ತಂಡ ನಿಂತ್ಕೊಂಡು ಕೆಲಸ ಮಾಡಿದಾಗ, ಅಂದರೆ ಬೆನ್ತಟ್ಟೋದು ನಿಮ್ಮ ಕರ್ತವ್ಯ. ದಯವಿಟ್ಟು ಬನ್ನಿ, ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಪ್ರೀಮಿಯರ್ ಶೋನಲ್ಲೂ ಅಷ್ಟೇ ತುಂಬ ಜನ ಬಂದು, ಸೆಲೆಬ್ರಿಟೀಸ್ಗಳು ಬಂದು ತುಂಬ ಸಿನಿಮಾನ ತುಂಬ ಚೆನ್ನಾಗಿ ಅಪ್ಕೊಂಡು ಒಪ್ಕೊಂಡು ಹೋಗಿದ್ದಾರೆ. ದಯವಿಟ್ಟು ಬಂದು ಸಿನಿಮಾವನ್ನು ನೋಡಿ, ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. Thank you.